ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಅದು ಜೀರಿಗೆ ಕಷಾಯದ ಮೂಲಕ. ಈ ಏನಪ್ಪ ಹೇಳು, ಜಿ ದಿನಾ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತಾಳಲ್ಲ ಅಂದ್ಕೊಬೇಡಿ. ಈ ಜೀರಿಗೆ ಕಷಾಯನ ಕುಡಿದು ನೋಡಿ ಏನೇನೋ ಬೆನಿಫಿಟ್ ಆಗುತ್ತೆ ಅಂತ ಖಂಡಿತ ನೀವೇ ಫೋನ್ ಮಾಡಿ ಸಾರಿ ಮೆಸೇಜ್ ಹಾಕ್ತೀರಾ. ಫೋನು ಫೋನು ಅಂತ ಫೋನು ಅಂತ ಬರ್ತಾಯಿದೆ, ಮೆಸೇಜ್ ಹಾಕ್ತೀರಾ. ಇನ್ನು ಜೀರಿಗೆ ಕಷಾಯ ಮಾಡೋದು ಮಾಡೋಕ್ಕೆ ಇಟ್ಬಿಟ್ಟು ಈ ಕಡೆ ಹಸಿಮೆಣ್ಸಿನ್ಕಾಯಿ ತೊಗೊಂಡು ಬಂದಿದೆ, ಅದರ ತೊಟ್ಟೆಲ್ಲ ತೆಗೆದುಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಯಾಕೆ ನೀವು ನೋಡ್ತೀರಾ ವಿಡಿಯೋನ ಒಂದು ಲೈಕ್ ಕೊಡೋಕ್ಕಾಗೋದಿಲ್ವಾ? ಎಷ್ಟೋ ವೀಡಿಯೋಗಳನ್ನು ನೋಡ್ತೀರಾ, ತಳ್ಳ ಹಾಕ್ತಿರಲ್ಲ, ಅದೇ ಥರನೇ ತಳ್ಳಾಕ್ತಿರಲ್ಲ, ಯಾಕೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮುಖ ನೋಡಿದ್ರೆ ಮಾತ್ರ ಲೈಕ್ ಕೊಡೋದಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾ, ಇಲ್ಲ ಅಂದರೆ ಇಲ್ವಾ? ಮುಖ್ಯವಾಗಿ ಏನು ಗೊತ್ತಾ, ಒಳ್ಳೆ ಕಂಟೆಂಟ್ ಇರಬೇಕು, ಒಳ್ಳೆ ಒಂದು ಜೀ ನಮ್ಮ ಜೀವನಕ್ಕೆ ಉಪಯೋಗ ಆಗುವಂಥದ್ದು ಇರಬೇಕು. ಸುಳ್ಳು ಪೊಳ್ಳು ಹೇಳುವಂಥದ್ದು ಇದ್ದರೆ ಖಂಡಿತ ಕೊಡೋಕ್ಕೆ ಹೋಗಬೇಡಿ ಲೈಕ್ನ. ಸತ್ಯ ಓಕೆ, ಈ ಮಾತು ನಿಜ ಅನ್ನೋದಾದರೆ ಖಂಡಿತ ಕೊಡಿ. ತುಂಬಾ ಲೈಕೆಲ್ಲ ತುಂಬಾ ಕಡಿಮೆ ಆಗ್ತಾಯಿದೆ, ಗೊತ್ತಿಲ್ಲ ಯಾಕಂತ. ಓಕೆ, ಇರಲಿ. ಜೀರಿಗೆ ಕಷಾಯ ಎಲ್ಲನೂ ಒಂದು ಗ್ಲಾಸಿಗೆ ಹಾಕ್ಕೊಂಡು ಇವಾಗ ಒಂದು ಚಿಟಿಕೆ ಇಂಗನ್ನು ಹಾಕ್ತಾಯಿದ್ದೀನಿ. ಈ ಇಂಗು ಹಾಕೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಕೆಲವ್ರಿಗೆ ಬೆನ್ನು ನೋವು ಬರುತ್ತೆ, ಬೆನ್ನಲ್ಲಿ ಒಂದು ಕಡೆ ಯಾವುದಾದ್ರೂ ಒಂದು ಭಾಗದಲ್ಲಿ ನೋವು ಬರ್ಬೋದು, ಇಲ್ಲ ಸೊಂಟ ನೋವು ಬರ್ಬೋದು, ಬೊಗ್ಗಕ್ಕಾಗೋದಿಲ್ಲ, ಉಸಿರಾಡೋಕೆ ಹೋದಾಗ ಯಾವುದೋ ಒಂದು ಭಾಗ ನೊಂದಂಗಾಗುತ್ತೆ. ಆಮೇಲೆ ಸೊಂಟದಲ್ಲಿ ಕೆಲವ್ರಿಗೆ ಯಾವ ಕಡೆ ಭಾಗದಲ್ಲಾದರೂ ಸರಿ ಸೊಂಟದಲ್ಲಿ ಊದ್ಕೊಂಡಿರುತ್ತೆ, ಕೆಲವ್ರಿಗೆ ಮಂಡಿಗಳು ನೋವು ಬರುತ್ತೆ, ಇನ್ನು ಕೆಲವ್ರಿಗೆ ಎದೆ ಉರಿ ಬರುತ್ತೆ, ಆಮೇಲೆ ಉಳಿ ತೇಗ್ ಬರುತ್ತೆ, ಆಮೇಲೆ ಯಾವಾಗಲೂ how how ಅಂತ ಇರ್ತಾರೆ, ಇಲ್ಲ ಅಂತಂದರೆ ಗ್ಯಾಸ್ ಪ್ರಾಬ್ಲಮ್ಮು, ಯಾವಾಗಲೂ ಗ್ಯಾಸ್ ಅಂತೂ ಬಿಡ್ತಾನೇ ಇರ್ತಾರೆ. ಈ ಥರ ಎಲ್ಲ ಪ್ರಾಬ್ಲಮ್ ಆದಾಗ ಈ ಒಂದು ರೆಮಿಡಿನ ಖಂಡಿತ ಟ್ರೈ ಮಾಡಿ, ಒಳ್ಳೆ ಬೆನಿಫಿಟ್ ಇದೆ. ಆದರೆ ಇಂಗು ಮಾತ್ರ ಪಕ್ಕಾ ಇಂಗಾಗಿರಬೇಕು. ಮಾಮೂಲಿ ಇಂಗುಗಳೆಲ್ಲ ತಗೊಂಡು ಡಬ್ಬದಲ್ಲಿ ಒಂದು ಅರ್ಧ ಸ್ಪೂನ್ ಸುರಿದ್ರೂ ಏನೂ ಆಗಲ್ಲ ಇಂಗು. ಬಟ್ ಇದು ಒರಿಜಿನಲ್ ಹಿಂಗು, ಒಂದು ಚಿಟಿಕೆಗಿಂತ ಜಾಸ್ತಿ ಹಾಕ್ಬಾರ್ದು. ಒಳ್ಳೆ ಬೆನಿಫಿಟ್ ಇದೆ ಅಂತಲೇ ಹೇಳ್ತೀನಿ. ಇನ್ನು ನಿಮ್ಮ ನನಗೆ ಜೀರಿಗೆ ಜೊತೆಗೆ ನನಗೆ ಕುಡಿಯೋಕ್ಕಾಗೋದಿಲ್ಲ ಅಂತಂದರೆ ಒಂದು ಬಿಸಿ ನೀರಿಗೆ ಒಂದು ಹೋಳು ನಿಮ್ಮ ಜೀರಿಗೆ ಎಲ್ಲ ಈಗ ಹೊರಗಡೆ ಇರ್ತೀರ ನೀವು, ಜೀರಿಗೆ ಕಷಾಯ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಒಂದು ಕೆಲಸ ಮಾಡಿ, ಬಿಸಿ ನೀರು, ಬಿಸಿ ನೀರಿಗೆ ಯಾವ ರೀತಿ ಇರಬೇಕು ಅಂದರೆ ಕಾಫಿ ಕುಡಿತೀವಲ್ಲ ಆ ಥರ ಬಿಸಿ ಇರಬೇಕು ನೀರು. ಆ ಬಿಸಿ ನೀರಿಗೆ ಒಂದು ಹೋಳು ನಿಂಬೆಹಣ್ಣು ಹಿಂಡ್ಬಿಡಿ, ಒಂದು ಚಿಟಕಿ ಹಿಂಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಗೊಟಾಯಿಸ್ಬಿಡಿ. ಬಿಸಿ ಬಿಸಿ ಇರಬೇಕಾದ್ರೆ ಕುಡಿದು ನೋಡಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಯಾ ಇಲ್ವಾ, ಕಡಿಮೆ ಆಯಿತಾ ಅಂತ ನೀವೇ ಕಮೆಂಟ್ ಹಾಕ್ತೀರಾ. ಓಕೆನಾ? ಖಂಡಿತ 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 ಟ್ರೈ ಮಾಡಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಏನು ಗೊತ್ತಾ, ಗ್ಯಾಸ್ಟ್ರಿಕ್ ಸಮಸ್ಯೆ ಅಂದ ತಕ್ಷಣವೇ ಬರೀ ತೇಗ್ ಬಂದರೆ, ಎದೆ ಉರಿ ಬಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂದ್ಕೊಂಬೇಡಿ. ಯಾ ನಮ್ಮ ದೇಹದಲ್ಲಿ ಯಾವ್ದಾರ ಭಾಗದಲ್ಲಾದರೂ ಸರಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರಿಗೆ ತಲೆನೋವು ಸಹ ಬರುತ್ತೆ, ಆಯಿತಾ? ಹಾಗಾಗಿ ನಾನು ಹೇಳ್ತಾ ಇರೋದು, ನಾನು ಕುಡಿತಾ ಇರೋ ಕಾರಣ ಸಣ್ಣ ಹಾಕ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಕುಡಿತಾ ಇದ್ದೀನಿ. ಇನ್ನು ಓಕೆ, ಇರಲಿ ಬನ್ನಿ. ಅದೆಲ್ಲ ಕುಡ್ದಾದ್ಮೇಲೆ ಕಾಫಿ ಮಾಡ್ಕೊಂಡು ಕುಡ್ದಾಯಿತು. ಇನ್ನು ಚಿಕ್ಕಮಂಗ್ಳೂರು ಚಳಿ ಚಳಿ ಕಾಫಿ ಇಲ್ಲ ಅಂದರೆ ನಡೆಯೋದೇ ಇಲ್ಲ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ನಿನ್ನೆ ದಿನ, ಇದು ಪ್ರಮೋಷನ್ ವಿಡಿಯೋ ಅಲ್ಲಪ್ಪ ಹೇಳ್ತೀನಿ, ನಾನು ದುಡ್ಡು ಕೊಟ್ಟು ತೊಗೊಂಡಿರೋದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ದುಡ್ಡು ಕೊಟ್ಬಿಟ್ಟು ತೊಗೊಂಡಿರೋದು. ಈ ಕ ಈ ಒಂದು ಬಾಣಲಿ ಕೆಪಾಸಿಟಿ ಬಂದ್ಬಿಟ್ಟು ಒಂದು ಮುಕ್ಕಾಲು ಲೀಟ್ರ್ ಹಿಡಿಯುತ್ತೆ. ಆದರೆ ನಾನು ಕೊಟ್ಟಿರೋ ದುಡ್ಡಿಗೆ ಸ್ವಲ್ಪ ದುಡ್ಡು ಜಾಸ್ತಿ ಆಯಿತು, ಬೇರೆದು ಯಾವ್ದಾರ ಕಂಪ್ನಿ ತೊಗೋಬೇಕಾಗಿತ್ತು ಅನ್ನಿಸ್ತು, ಕಡಾಯಿ ಚಿಕ್ಕದಾಯ್ತಲ್ವ ಅನ್ನಿಸ್ತು. ಬಟ್ ಬಟ್ ಇರಲಿ ಓಕೆ ಅಂದ್ಬಿಟ್ಟು ತೊಗೊಂಡೆ. ಒಂದು ಡೌಟ್ ಮೇಲೆ ತೊಗೊಂಡೆ. ಯಾಕೆಂದರೆ ನಾನು ಕಾಫಿ ಮಾಡೋದಕ್ಕೆ ಮಾಡೋದಕ್ಕೆ ಅಂತಂದ್ಬಿಟ್ಟು ಒಂದು ಕಾಫಿದು ಮಗ್, ಕೆಟಲ್ ಅಂತ ಏನು ಹೇಳ್ತೀವಿ, ಮಗ್ ಅಂತ ಹೇಳ್ತೀವ, ಎರಡರಲ್ಲಿ ಯಾವ್ದಾರು ಒಂದು ಇಟ್ಕೊಳ್ಳಿ, ಓಕೆನಾ. ಹಾಂ, ಅದನ್ನು ತೊಗೊಂಡಿದ್ದೆ. ಅದ್ರ ತಳ ಏನಾಗಿದೆ ಅಂದರೆ, ಈ ಹ ತಳ ಕಟ್ತಾರೆ ನೋಡಿ, ಈ ಪಾತ್ರೆ ಒಳಗೆಲ್ಲ ತಳ ಕಟ್ತಾರಲ್ಲ, ಮಂದಕ್ಕಿರೋದು ಇನ್ನೊಂದು ಎಕ್ಸ್ಟ್ರಾ ಹಾಕಿ ಸೇರ್ಸಿ ಕಟ್ತಾರೆ ನೋಡಿ, ಆ ಥರ ಇದೆ ಅದ್ರ ಬ ಇದ್ರ ತಳ. ಅದೇ ಥರನೇ ಇರ್ಬೋದೇನೋ ಈ ಬಾಣಲಿಗೂ ಅಂತ ತೊಗೊಂಡೆ. ಬಟ್ ಆ ಥರ ಇಲ್ಲ, ಒಂದೇ ಒಂದು ಇದರಲ್ಲಿ ಮೆಟೀರಿಯಲಲ್ಲಿ ಮಾಡಿದ್ದಾರೆ. ಫುಲ್ ಇಡೀ ಪಾತ್ರೆಯಲ್ಲಿ ಯಾವುದು ಯಾವುದು ಇದಿಲ್ಲ, ಜಾಯಿಂಟ್ ಇಲ್ಲ, ಎಲ್ಲ ಒಂದೇ ಮೆಟೀರಿಯಲಲ್ಲಿ ಮಾಡಿದ್ದಾರೆ. ಅದೊಂದು ಖುಷಿ ಆಯಿತು. ತಳ ಹಿಡಿಯೋದಿಲ್ಲ, ಸೀಯೋದಿಲ್ಲ, ಜಾಸ್ತಿ ಉರಿ ಮಾಡಿ ಅಡುಗೆ ಮಾಡಬೇಕು ಅಂತೇನಿಲ್ಲ, ಸಿಮ್ ಸಣ್ಣ ಉರಿ ಇಟ್ಕೊಂಡು ಸಹ ಅಡುಗೆ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಅಂದರೆ ಏನೇ ಕುದಿಸಿದ್ರು ಇಡೀ ಸುಡೋದಿಲ್ಲ, ಬಿಸಿ ಬಿಸಿ ಆಗುತ್ತಲ್ವ ಇಡೀ, ಆ ಥರ ಆಗೋದಿಲ್ಲ ಅಂತ ಹೇಳ್ತೀನಿ. ಇನ್ನು ಇದನ್ನು ನೀಟಾಗೆಲ್ಲ ವಾಶ್ ಮಾಡ್ಕೊಳ್ತೀನಿ. ಸ್ಮೂತಾಗಿರೋ ಸ್ಕ್ರಬ್ಬರ್ ಯೂಸ್ ಮಾಡಿ ವಾಶ್ ಮಾಡಿಕೊಂಡು ಅದ್ರ ತುಂಬ ನೀರನ್ನು ತುಂಬಿ ಐದು ನಿಮಿಷ ಅದನ್ನು ಕುದಿಸಿ ಆದಮೇಲೆ ಚೆಲ್ಲಿ ಮತ್ತೆ ತೊಳೆದಿಡ್ತೀನಿ. ಆಮೇಲೆ ಏನು ಗೊತ್ತಾ, ಅಲ್ಯೂಮಿನಿಯಂ ಆಗಿರಲಿ ಅಥವಾ ಸ್ಟೀಲ್ ಆಗಿರಲಿ ಅಥವಾ ನಾವು ಏನೇ ಯೂಸ್ ಮಾಡಬೇಕಾದ್ರೂ ಅಡುಗೆ ಪ ಅಡುಗೆ ಹೊಸ ಪಾತ್ರೆಗಳನ್ನು ಪ್ಲ್ಯಾಸ್ಟಿಕ್ ಒಂದು ಬಿಟ್ಟು ಆಯಿತಾ, ಫಸ್ಟು ಒಂದು ಐದು ನಿಮಿಷ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ತು ಅಂತಂದರೆ ಅದ್ರ ಮೇಲ್ಗಡೆ ಸಿಕ್ಕಾಬಟ್ಟೆ ಅದು ಮಾಡಬೇಕಾದ್ರೆ ಕೆಮಿಕಲಿಂದ ಯೂಸ್ ಮಾಡಿರ್ತಾರಲ್ವ, ಹಾಗಾಗಿ ಒಂದು ಐದು ನಿಮಿಷ ಕುದಿಸಿ ಹಾಕಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಆಯಿತಾ. ಇನ್ನು ಇದನ್ನೆಲ್ಲ ನೀಟಾಗಿ ಎಲ್ಲನೂ ವಾಶ್ ಮಾಡಿಟ್ಟು ಇವತ್ತು ತಿಂಡಿ ಏನಪ್ಪ ಅಂದರೆ ದೋಸೆ. ದೋಸೆ ಜೊತೆಗೆ ಸೋಯಾ ಚಂಕ್ಸ್ ಹಾಕ್ಬಿಟ್ಟು ಅದನ್ನು ಪುಡಿ ಪುಡಿ ಮಾಡಿ ಅದು ಅದರಲ್ಲಿ ಒಂದು ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ, ಖಂಡಿತ ಮಿಸ್ ಮಾಡ್ದೇರಾ ಖಂಡಿತ ಟ್ರೈ ಮಾಡಿ. ಅದು ಅಲ್ಲದೆ ಕಾರ್ತಿಕ್ ಮಾಸ, ಇನ್ನು ಸುಬ್ರಹ್ಮಣ್ಯ ಷಷ್ಠಿ ಆಗೋ ತನಕ ನಮ್ಮ ಮನೇಲಿ ಮೊಟ್ಟೆನೂ ತಿನ್ನೋಂಗಿಲ್ಲ. ಹಾಗಾಗಿ ಇವಲ್ಲಿ ಇವತ್ತು ಸೋಯಾ ಚಂಕ್ಸ್ ಹಾಕ್ಬಿಟ್ಟು ಮಾಡೋಣ ಅಂತ ಮಾಡಿದೆ. ಮಗ ಅಮ್ಮ ತಿಂದಾದ್ಮೇಲೆ ಚಿಚ್ಚಿ ತಿನ್ನಬೇಕು ಅನ್ನೋ ತಟ್ಟೆ ಇನ್ನೂ ಯಾವಾಗ ಅಂತ ಕೇಳ್ತಾ ಇದ್ದ. ಇರಲಿ ಸ್ನೇಹಿತರೆ, ಏನೂ ಮಾಡೋಕ್ಕಾಗೋದಿಲ್ಲ, ಇರಲಿ. ನಾನು ಮಾತಾಡ್ತಾ ಇದ್ದೆ ಅಲ್ವಾ, ಮುಖ ನೋಡಿದ್ರೆ ಮಾತ್ರ ನಾನು ನೀವು ಲೈಕ್ ಕೊಡೋದು, ಒಳ್ಳೆ ಕಂಟೆಂಟ್ ಇದ್ದರೂ ಕೊಡಬೇಕಲ್ವಾ, ಖಂಡಿತ ಕೊಡಿ, ಲೈಕ್ ಮಾಡಿ, ಕಂಟೆಂಟ್ಗೋಸ್ಕರ ಕಾಯಿ ಮು ಕಾಯಿರಿ. ಯಾಕೆಂದರೆ ಮುಖ ನೋಡಿದ್ರೆ ಏನೂ ಸಿಗೋದಿಲ್ಲ. ಓಕೆ ಇರಲಿ, ಪರಿಸ್ಥಿತಿಗಳು ನಮಗೂ ಹಾಗೇ ಇದೆ ಅಲ್ವಾ.
ಒಂದು ಯೂಟ್ಯೂಬ್ ಬಿಡಬೇಕಾಗತ್ತೆ, ಮುಖ ನೋಡಿ ನಾನೇನಾದರೂ ಯೂಟ್ಯೂಬ್ ಮಾಡೋದಾದರೆ ಮುಖ ತೋರಿಸ್ಕೊಂಡು ನಾನು ಯೂಟ್ಯೂಬ್ ಬಿಡಬೇಕಾಗತ್ತೆ. ಬಟ್ ನನಗೆ ಯೂಟ್ಯೂಬ್ ಬೇಕು, ನನ್ನ ಮನೆ ನನ್ನ ಕುಟುಂಬನೂ ಬೇಕು ಅಂತ ನಾನು ಈ ಥರ ಇಷ್ಟೊಂದು ಒದ್ದಾಡ್ತಾ ಇರೋದು. ಇನ್ನು ಮಸಾಲ ಬಾಕ್ಸು ಎಲ್ಲ ಖಾಲಿಯಾಗಿತ್ತು ಅಂದ್ಬಿಟ್ಟು ಚಕ್ಕೆ, ಲವಂಗ, ಅರಿಶಿನ ಪುಡಿ, ಕಡಲೆಬೇಳೆ ಎಲ್ಲನೂ ಸಹ ತುಂಬಿಟ್ಕೊಳ್ತಾ ಇದ್ದೀನಿ. ಇನ್ನು ಉಪ್ಪನ್ನು ಸಹ ಎಲ್ಲನೂ ತುಂಬಿಟ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ. ಸಾಮಾನ್ಯವಾಗಿ ನನಗೆ ಲವಂಗ ಇಲ್ಲ ಅಂದರೆ ಆಗೋದೇ ಇಲ್ಲ. ಅಮಾವಾಸ್ಯೆ ದಿನ ಮತ್ತು ಮಂಗಳವಾರ ದಿನ, ನಮ್ಮನೆ ದೇವರು ಹೆಣ್ಣು ದೇವ್ರ ವಾರ ಮಂಗಳವಾರ ದಿನ ನನಗೆ ಲವಂಗ ಬೇಕೇ ಬೇಕು. ಲವಂಗ ಮತ್ತು ಕರ್ಪೂರ, ಏಲಕ್ಕಿ ಮತ್ತು ಇದು ಯಾವುದಪ್ಪ ಬಿರಿಯಾನಿ ಎಲೆ, ಅದನ್ನು ಹಾಕಿ ಇಡೀ ಮನೆಗೆ, ಅಂದರೆ ಅದನ್ನು ಹಚ್ಬಿಟ್ಟು ಇಡೀ ಮನೆಗೆ ಹೊಗೆ ಕೊಟ್ಕೊಳ್ತಾ ಬರ್ತೀನಿ. ನೆಗೆಟಿವ್ ಎನರ್ಜಿ ಹೋಗುತ್ತೆ, ಒಳ್ಳೇದಾಗುತ್ತೆ, ಮಹಾಲಕ್ಷ್ಮಿ ಬಂದು ಮನೆ ನಿಲ್ಲಿಸ್ತಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಇನ್ನು ಅರ್ಶಿಣದೊಳಕ್ಕೆ ಒಂದು ರೂಪಾಯಿ ಕಾಯಿನ್ ಯಾವಾಗಲೂ ಹಾಕಿಟ್ಟಿರ್ತೀನಿ, ಹಾಕಿಟ್ರೆ ಒಳ್ಳೆಯದು ಅಂತ. ಇನ್ನು ಅರಿಶಿಣದೊಳಕ್ಕೆ ಒಂದು ರೂಪಾಯಿ ಕಾಯಿನ್ ಹಾಕಿಟ್ಟಿರ್ತೀನಿ. ಉಪ್ಪಿನೊಳಗಡೆ ಒಂದು ಮೂರು ಅಥವಾ ಐದು ಲವಂಗನ ಹಾಕಿರ್ತೀನಿ. ತಳಭಾಗದಲ್ಲಿ ಹಾಕಿಡಬೇಕು. ಅರ್ಶಿಣಕ್ಕೂ ಅಷ್ಟೇ ತಳಭಾಗದಲ್ಲಿ ಯಾರಿಗೂ ಕಣ್ಣು ಕಾಣಬಾರ್ದು, ಆ ಥರ ಹಾಕಿಡಬೇಕು. ಉಪ್ಪಿನೊಳಗಡೆ ಅದೇ ಥರನೇ ತಳಭಾಗದಲ್ಲಿ ಒಂದು ಐದು ಅಥವಾ ಮೂರು ಲವಂಗ ಹಾಕಿಡಬೇಕು. ಆಮೇಲೆ ಏನು ಗೊತ್ತಾ, ಬೇರೆಯವ್ರ ಕೈಯಲ್ಲಿ ಉಪ್ಪನ್ನು ಹಾಕ್ಸೋಕೆ ಹೋಗಬೇಡಿ. ಈಗ ನಿಮ್ಮ ಮನೆಗೆ ಯಾರೋ ಒಬ್ಬರು ನೆಂಟರು ಬಂದಿದ್ದರು, ಅಡುಗೆ ಮಾಡ್ತಾ ಇರ್ತೀರ, ಮಗ ಅಲ್ಲೊಂಚೂರು ಉಪ್ಪು ಹಾಕ್ಬಿಡವ ಅಡುಗೆಗೆ ಅಂತ ಹಾಕ್ಸೋದು, ಅಥವಾ ಬೇರೆಯವ್ರ ಕೈಲಿ ಉಪ್ಪಿನ ಭರಣಿ ತರಿಸೋದು, ಅದನ್ನು ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ನಮಗೆ ಕಷ್ಟ ನಷ್ಟಗಳು ಜಾಸ್ತಿ ಆಗುತ್ತೆ. ಏನು ಎತ್ತ ಅನ್ನೋದು ಹೇಳೋದು ಬೇಡ, ಕಷ್ಟ ನಷ್ಟಗಳು ಜಾಸ್ತಿ ಆಗುತ್ತೆ ಬೇರೆಯವ್ರ ಕೈಯಲ್ಲಿ, ಮನೆಯವರಲ್ಲೇ ಇರೋ ಬೇರೆಯವ್ರ ಕೈಯಲ್ಲಿ ನಾನು ಹೇಳ್ತಾ ಇರೋದು. ಈಗ ನಮ್ಮ ನಿಮ್ಮ ಮನೇಲಿ ಅತ್ತೆ ಸೊಸೆ ನಾದಿನಿದ್ದೀರಾ, ನೀವು ಯಾರು ಅಡುಗೆ ಮಾಡಿದ್ರು ಓಕೆ, ಬಟ್ ಬೇರೆಯವ್ರ ಕೈಯಲ್ಲಿ ಹಾಕಿಸ್ಬೇಡಿ ಅಂತ ನಾನು ಹೇಳ್ತೀನಿ. ಕಷ್ಟ ನಷ್ಟಗಳು ಅಂತಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ, ದುಡ್ಡು ನಿಲ್ಲಲ್ಲ ಅಂತ. ಇನ್ನು ಲವಂಗ ಹಾಕೋದ್ರಿಂದ, ಅರ್ಶಿಣದೊಳಗಡೆ ಕಾಯಿನ್ ಹಾಕೋದ್ರಿಂದ ನೀವೇ ನೋಡಿ ನಿಮ್ಮ ಖರ್ಚುಗಳು ಕಮ್ಮಿ ಆಗುತ್ತೆ, ಕೈಯಲ್ಲಿ ದುಡ್ಡು ಚೆನ್ನಾಗಿ ನಿಲ್ಲುತ್ತೆ. ಇನ್ನು ಸೋಯಾ ಚಂಕ್ಸನ್ನು ಸ್ವಲ್ಪ ಬಿಸಿ ನೀರಿಗೆ ಹಾಕ್ಬಿಡೋಣ ಅಂತಂದ್ಬಿಟ್ಟು ಈಗ ನೀರಿಗೆ ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಇದು ಬಿಸಿ ಆದ ಮೇಲೆ ಸೋಯಾ ಚಂಕ್ಸ್ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಅದನ್ನು ಪುಡಿ ಪುಡಿ ಮಾಡ್ಕೊತೀನಿ. ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಎರಡು ರೌಂಡು ಗರ್ ಗರ್ ಅನ್ನಿಸ್ಬಿಟ್ರೆ ಸಾಕು, ಪೌಡ್ರ್ ಇದಾಗುತ್ತೆ, ಪುಡಿ ಪುಡಿ ಆಗುತ್ತೆ. ಆಮೇಲೆ ಈ ಕಡೆ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲನೂ ಕಟ್ ಮಾಡ್ಕೊಂಬಿಡ್ತೀನಿ. ಮೊನ್ನೆ ನೀವು ಕೇಳಿದ್ರಿ, ಹೇಳಿದೆ ನಾನು ಪೀರಿಯಡ್ಸ್ ಆದಾಗ ನಾನು ಹೇಗೆಲ್ಲ ನೋಡ್ಕೋತೀನಿ ಹೆಲ್ತು ಅಂತ ಹೇಳಿದೆ. ಅವಾಗ ಒಂದು ಪ್ರಶ್ನೆ ಬಂದಿತ್ತು, ಏನಂತ ಅಂದರೆ, ಅಕ್ಕ ನೀವು ಒಂದು ಹಿಂದೆ ಒಂದು ಸಲ ಹೇಳಿದ್ರಿ, ನೀವು ಡೇಟ್ ಆದಾಗ ಹೊರಗಡೆ ಹೋಗಬೇಕಾದ್ರೆ ಅಥವಾ ಡೇಟ್ ಆಗಿ ಹೊರಗಡೆ ಹೋಗಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಆಗಲಿ ಅಥವಾ ನಾವುಗಳು ಹೊರಗಡೆ ಹೋಗಬೇಕಾ ಸಂದರ್ಭ ಬಂದರೆ ಒಂದು ಬೆಳ್ಳುಳ್ಳಿಯನ್ನು ಕರ್ಚೀಫಲ್ಲಾದರೂ ಸರಿ ಪರ್ಸಲ್ಲಾದರೂ ಸರಿ ಇಟ್ಕೊಂಡೋಗಿ ಅಂತ ಹೇಳಿದಿರಿ. ಅದನ್ನ ನಾನು ಮಾಡ್ತಾಯಿದ್ದೀನಿ ಅಂತ.
ಖಂಡಿತ ಮಾಡಿ, ತುಂಬ ಒಳ್ಳೆಯದು. ಅಂಗೈಗೆ ಸಣ್ಣದಾಗಿ ಎಡದ ಕೈ ಹೆಣ್ಮಕ್ಳಿಗೆ ಎಡದ ಕಾಲಿಗೆ ಅಂಗ ಅಂಗಾಲಿಗೆ ಎಡದ ಕೈ ಅಂಗೈಗೆ ಸಣ್ಣದಾಗಿ ಒಂದು ಕಾಡಿಗೆ ಕಣ್ಕಪ್ಪು ಅಂತ ಹೇಳ್ತೀವಲ್ಲ ಅದನ್ನು ಇಡಬೇಕು. ಜೊತೆಗೆ ಕರ್ಚೀಫಲ್ಲೋ ಅಥವಾ ಬ್ಯಾಗಲ್ಲೋ ಪರ್ಸಲ್ಲೋ ಒಂದು ಬೆಳ್ಳುಳ್ಳಿ ಬೇಳೆ ಇಟ್ಟು ಇಡಬೇಕು. ಇಟ್ಟಾದಮೇಲೆ ಮನೆಗೆ ಬರ್ತೀವಲ್ಲ, ಮನೆಗೆ ಬಂದಾಗ ಅದೇ ಬೆಳ್ಳುಳ್ಳಿ ಬೇಳೆನ ತೆಗೆದು ದೃಷ್ಟಿ ತೆಗೆದು ಆಚೆಗೆ ಹಾಕಿ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಆಯಿತಾ? ಬನ್ನಿ ಇವಾಗ ಗೊಜ್ಜು ಮಾಡಿಬಿಡೋಣ. ಸೋಯಾ ಚಿಂಕ್ಸ್ದು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಸೋಂಪು ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಒಲೆ ಮೇಲೆ ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ, ಅದಕ್ಕೂ ಸ್ವಲ್ಪ ಸೋಂಪು ಹಾಕ್ತೀನಿ. ಸೋಂಪು ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಹುರ್ಕೊಂಡು, ಆಮೇಲೆ ಟೊಮೊಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು, ಆಮೇಲೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಅರಿಶಿನ ಪುಡಿ ಹಾಕಿ ಹುರ್ಕೊಂಡು, ಹುರ್ಕೊಂಡಾದಮೇಲೆ ಈ ಸೋಯಾ ಚಂಕ್ಸಿ ಹಿಂಡಿ ಪುಡಿ ಪುಡಿ ಮಾಡ್ಕೊಂಡಿರ್ತೀನಲ್ವ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ಐದು ಒಂದು ಐದು ನಿಮಿಷ ಅಲ್ಲ, ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊತು ಅಂದರೆ ಸೋಯಾ ಚಂಕ್ಸ್ ಗೊಜ್ಜು ರೆಡಿಯಾಗುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಚಪಾತಿಗೂ ಚೆಂದ, ರೊಟ್ಟಿಗೂ ಚೆಂದ, ದೋಸೆಗೂ ಚೆಂದ. ಆಯಿತಾ? ಆವಾಗಲೇ ಹೇಳ್ತಾ ಇದ್ದೆ, ಇನ್ನು ಪೀರಿಯಡ್ಸ್ ಆದ ಟೈಮಲ್ಲಿ ಹೆಣ್ಮಕ್ಳುಗಳು ತುಂಬ ಸುಂದರವಾಗಿ ತುಂಬ ಚೆಂದ ಕಾಣಿಸ್ತಾರಂತೆ. ತುಂಬ ಬೇಗ ಆ ಟೈಮಲ್ಲಿ ದೃಷ್ಟಿ ಆಗುತ್ತೆ, ಅದ್ರ ಜೊತೆಗೆ ಸೋಕಾಗುತ್ತೆ. ಗಾಳಿ ಗ್ರಹಚಾರ, ಉಣ್ಣಿಲ್ದ ನೋವು ನೋವಿಲ್ಲದ ಬಾಧೆ ಅಂತೀವಲ್ಲ, ಹೇಳೋಕ್ಕೆ ಆಗಲ್ಲ. ಗಾಳಿ ಗ್ರಹಚಾರ, ಮಾಟ ಮಂತ್ರದ್ದು ಚೇಷ್ಟೆಗಳು ಹೇಳೋಕ್ಕೆ ಆಗಲ್ಲ. ಅಷ್ಟು ನೋವುಗಳನ್ನು ಕೊಡ್ತಾ ಇರುತ್ತೆ, ಒಳಗಡೆನೇ ತಿಂತಾ ಇರುತ್ತೆ ಮನುಷ್ಯನ ಜೀವನ. ಹಾಗಾಗಿ ಆದಷ್ಟು ಡೇಟಾ ಟೈಮಲ್ಲಿ ಸ್ವಲ್ಪ ಮೈಗೆ ಪರ್ಫ್ಯೂಮ್ನ ಸ್ಪ್ರೇ ಮಾಡ್ಕೊಳ್ಳೋದು, ಸೆಂಟ್ ಹಾಕೋತೀವಿ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಳ್ದಿರೋಂಗೆ ನೋಡ್ಕೊಳ್ಳಿ. ಸಾಧ್ಯ ಆದಷ್ಟು ಹೂವನ್ನ ಮುಡಿಬೇಡಿ ತಲೆಗೆ. ಪೀರಿಯಡ್ಸ್ ಆಗಿ ಒಂದು ಫೈವ್ ಡೇಸ್ ತನಕ ಹೂವನ್ನ ಮುಡಿಬೇಡಿ. ನಾವೇನೇ ಡ್ಯೂಟಿಗೆ ಹೋದ್ರೂ ಬಾಡಿ ಸ್ಪ್ರೇ ಮಾತ್ರ ಯಾವುದೇ ಕಾರಣಕ್ಕೂ ಹಾಕೋಬೇಡಿ. ತುಂಬ ಬೇಗ ಗಾಳಿ ಗ್ರಹಚಾರಗಳು ಸಿಕ್ಕಾ ಬೇಗನೆ ಸಿಕ್ಕಾಪಟ್ಟೆ ಬೇಗ ಅಟ್ರಾಕ್ಷನ್ ಆಗಿಬಿಡುತ್ತೆ. ನಮ್ಮ ಬೆನ್ನಿಂದನೇ ಬರುತ್ತಂತೆ ಈ ಮಲ್ಲಿಗೆ ಹೂವು, ಸೂಜು ಮಲ್ಲಿಗೆ, ಈ ಸಂಪಿಗೆ ಹೂಗಳು, ಘಮ ಕೊಡೋ ಅಂಥ ಹೂಗಳು, ಘಮ ಕೊಡೋ ಅಂಥ ಪರ್ಫ್ಯೂಮ್ಗಳು, ಅದು ಖಂಡಿತ ಹಾಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇನ್ನು ಮುಸ್ಸಂಜೆ ಟೈಮಲ್ಲಿ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಅಯ್ಯೋ ನಾನು ನೈಟ್ ಡ್ಯೂಟಿ ಮಾಡ್ತೀನಿ, ನಿಮ್ಮ ಮಾತು ಕೇಳ್ಕೊಂಡು ಕುತ್ಕೊಂಡ್ರೆ ಅಷ್ಟೇ ಅಂತ ಅಂತೀರಾ ನೀವು. ಓಕೆ, ನೀವು ನೈಟ್ ಡ್ಯೂಟಿ ಮಾಡ್ತೀರಾ, ಓಕೆ, ಪರಿಸ್ಥಿತಿ ಅರ್ಥ ಆಗುತ್ತೆ. ಆದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಏನು ಗೊತ್ತಾ, ಅದೇ ಹೇಳಿದ್ನಲ್ಲ, ಕಪ್ಪು ಹಾಕ್ಕೊಂಡು ಹೋಗೋದು, ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ಹೋಗೋದು. ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಮ ಸ್ನಾನ ಮಾಡ್ತೀರಲ್ವ, ಸ್ನಾನ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಅರಳುಪ್ಪು ಹಾಕೋ ಸ್ನಾನ ಮಾಡ್ಕೊಳ್ಳೋದು. ಆಮೇಲೆ ನಮ್ಮನ್ನು ನಾವೇ ಸ್ವಲ್ಪ ದೃಷ್ಟಿ ತಗೊಳ್ಳೋದು, ಇದನ್ನೆಲ್ಲ ನಾವು ಮಾಡಬೇಕಾಗತ್ತೆ. ನಿಜವಾಗ್ಲೂ ಸ್ನೇಹಿತರೆ, ಎಲ್ಲಿಲ್ಲ ಯಾ ಎಲ್ಲ ಕಡೆ ನೆಗೆಟಿವ್ ಎನರ್ಜಿ ಇದ್ದೇ ಇರುತ್ತೆ. ಕೆಟ್ಟ ಕಣ್ಣುಗಳೇ ಸಾಕು ನಮ್ಮನ್ನು ತಿಂದು ನುಂಗಿ ನೀರು ಕುಡಿಯೋದಕ್ಕೆ. ಅದಕ್ಕಿಂತ ನೆಗೆಟಿವ್ ಎನರ್ಜಿ ಇನ್ನೇನು ಬೇಕು? ಅಯ್ಯೋ, ಈಗಿನ ಕಾಲದಲ್ಲೂ ನೀವು ಇದನ್ನು ಪಾಲನೆ ಮಾಡ್ತೀರಾ ಅಂತಂದರೆ ದಯವಿಟ್ಟು ನಂಬೋರು ಮಾತ್ರ ಈ ಮಾತು, ನಂಬದೇ ಖಂಡಿತ ಈ ಕಡೆ ಕಿವಿ ಕೇಳಿ ಈ ಕಡೆ ಕಿವಿಯಿಂದ ಬಿಟ್ಬಿಡಿ, ಆಯಿತಾ? ಖಂಡಿತ ಬೇಜಾರು ಮಾಡ್ಕೋಬೇಡಿ. ನನ್ನವ್ವ ಇವತ್ತಿಗೂ ಹೇಳ್ತಿ ಇವತ್ತಿಗೂ ಹೇಳೋದು ನಮ್ಮವ್ವ ಒಂದೇ ಮಾತು. ರಜಾ ಆದಾಗ ಏನಾರು ಸ್ನಾನ ಮಾಡೋಕೆ ಕೂತ್ಕೊಂಡ್ರೆ, ಏನವ್ವ ಹಿಂಗೆ ಡೇಟ್ ಆಗಿದ್ದೀನಿ ಕಣವ್ವ ಅಂದರೆ, ಅವ್ವ ಸ್ನಾನ ಮಾಡೋಕೆ ಬಂದ್ಬಿಟ್ಟು ಸ್ನಾನ ಮನೆ ಬಾಗ್ಲಾಕ್ಬಿಟ್ಟು ಬಾಗ್ಲತ್ರ ಕಾಯ್ಕೊ ಕೂತ್ಕೊಳ್ಳೋರು. ನಾವು ಒಳಗಡೆ ಸ್ನಾನ ಮಾಡ್ಕೊಂಡು ಈಚೆ ಬರೋ ತನಕ ಬಾಗ್ಲತ್ರನೇ ಕೂತಿರೋರು. ಅವ ನಾನು ವಾಶ್ರೂಮ್ಗೆ ಹೋಗಬೇಕು ಅಂದರೆ ಹೋಗು ನೀನು, ನನ್ನ ಪಾಡ್ ನಾನು ಇಲ್ಲಿ ಕೂತ್ಕೋತೀನಿ ಅಂತ ಒಂದು ಕೂತ್ಕೊಳ್ಳೋರು ಅಲ್ಲಿ. ಕಾರಣ ಏನಂತಂದರೆ, ಗ್ರಹ ಮನೆ ಆದ್ರೂ ಸಹ ಕಾವಲು ಕಾಯ್ಕೊ ಕೂತ್ಕೋತಿದ್ರು. ಹೆಣ್ಣೈಕ್ಳು ಬ ಹೊರ್ಗಾಗಿದ್ದಾವೆ, ಮುಟ್ಟಾಗಿದ್ದಾವೆ, ಬೇಗ ಗಾಳಿ ಗ್ರಹಚಾರಗಳು ಬರ್ತವೆ, ಮುಟ್ಟಾದಾಗ ಮೈಯಿನ ಬೆವರು ವಾಸನೆ ಚೇಂಜ್ ಆಗುತ್ತಂತೆ ಹೆಣ್ಮಕ್ಳಿಗೆ, ಬೇಗ ಆ ಒಂದು ನೆಗೆಟಿವ್ ಎನರ್ಜಿನ ಸೆಳೆಯುವಂಥ ಶಕ್ತಿ ಬರುತ್ತಂತೆ ಆ ಮೈ ಬಾಡಿ ಇದಕ್ಕೆ, ಆ ಥರ ಆಗುತ್ತೆ ಅಂದ್ಬಿಟ್ಟು ಅವ್ವ ಬಂದು ಕಾವಲು ಕಾಯೋ ಕೂತ್ಕೋತಿತ್ತು. ಸಂಜೆ ಆದ ತಕ್ಷಣವೇ ಸ್ನಾನ, ಡೇಟ್ ಆದ ತಕ್ಷಣ ಸ್ನಾನ ಮಾಡ್ತೀನಲ್ಲ, ಅವಾಗ ಏನು ಮಾಡ್ತಿದ್ದು, ತಲೆಗೆ ಒಂಚೂರು ಎಣ್ಣೆ, ಸ್ವಲ್ಪ ಅರಿಶಿನ ಇಷ್ಟನ್ನು ಹಾಕಿ ಸ್ನಾನ ಮಾಡಿಸ್ತಿದ್ರು. ಸ್ನಾನಕ್ಕೆ ಅವರೇ ನೀರು ಹಾಕೊಡೋರು. ನೀರು ಹಾಕಿ ಸ್ನಾನ ಮಾಡಾದಮೇಲೆ ಯಾವುದೇ ಕಾರಣಕ್ಕೂ ಹೇಳ್ಬಿಡೋರು, ಹೊರಗಡೆ ಹೋಗಬೇಡ, ಅಲ್ಲಿ ಇಲ್ಲಿ ಸುತ್ತಾಡಬೇಡ, ಡ್ಯೂಟಿ ಮುಗೀತಾ ನೆಟ್ಟು ಮನೆಗೆ ಬಾ, ಬಟ್ಟೆ ಅಂಗಡಿಗೆ ಹೋಗಿದ್ದೆ, ದಿನಸಿ ಅಂಗಡಿಗೆ ಹೋಗಿದ್ದೆ, ಹಾಲು ತಗೊಬಂದೆ, ಇದು ತಗೊಬಂದೆ, ಹ್ಞೂ ಹ್ಞೂ ಅವೆಲ್ಲ ಮಾಡೋಂಗಿಲ್ಲ, ನೆಟ್ಟಿಗೆ ಹೋಗ್ಬೇಕು ನೆಟ್ಟು ಬರಬೇಕು, ಎಮರ್ಜೆನ್ಸಿ ಅಂದರೆ ನಿನ್ನ ಗಂಡನ ಹೋಗಿ ಕ ಕಳಿಸ್ಬಿಟ್ಟು ತರಿಸು, ಇಲ್ಲ ಅಂದರೆ ನಾನೇ ಹೋಗಿ ತಗೊಬತ್ತೀನಿ ಅಂತ ಹೇಳ್ತಿ. ಹಂಗೆ ಅವನ ಮಾತನ್ನು ನಾನು ಕೇಳಿ ಬೆಳೆದಿರೋದ್ರಿಂದ ನಾನು ಆ ಮಾತನ್ನು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇನ್ನು ಪ್ರತಿದಿನವೂ ಬೆಳಗ್ಗೆ ಸಂಜೆ ನಾನು ಸ್ನಾನ ಮಾಡೇ ಮಾಡ್ತೀನಿ. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಒನ್ ಟೈಮ್ ಆದರೂ ಮಾಡಿ, ಆದರೆ ಪ್ರತಿದಿನವೂ ಹರಳು ಉಪ್ಪು ಹಾಕ್ಕೊಂಡು ಮಾಡಿ. ಇನ್ನು ಕೆಲವ್ರಿಗೆ ಐದು ದಿನ ಬ್ಲೀಡಿಂಗ್ ಆಗುತ್ತೆ, ಕೆಲವ್ರಿಗೆ ಏಳು ದಿನ ಆಗುತ್ತೆ. ನಿಮ್ಗೇನಾದ್ರೂ ಯಾವ ಟೈಮಲ್ಲಿ ಬ್ಲೀಡಿಂಗ್ ನಿಲ್ಲುತ್ತೆ ಅಂಥ ದಿನ, ಕೊನೆಯ ದಿನ ಅಂತ ಇರುತ್ತಲ್ವ, ಆ ದಿನ ತಲೆಗೆ ಮಾತ್ರ ಅರಿಶಿನ, ಸ್ವಲ್ಪ ಹರಳೆಣ್ಣೆ, ಸ್ವಲ್ಪ ಸ್ವಲ್ಪ ಹಾಲು, ಒಂದು ಆ ಎರಡು ಹನಿ ಹಾಲು ಹಾಕ್ಕೊಂಡು ಸ್ನಾನ ಮಾಡಿ ಮಡಿ ಅನ್ನಿಸ್ಕೊಂಡು ಬರುತ್ತೆ. ನಿಮ್ಮ ಮನೇಲಿ ಏನಾದರೂ ನಾದ್ನಿದಿರೋ ಅಥವಾ ಅತ್ತೆನೋ ಅಥವಾ ಅಕ್ಕ ತಂಗಿರೋ ಅಮ್ಮನೋ ಯಾರು ಇದ್ದರೆ ದಯವಿಟ್ಟು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಅವತ್ತೊಂದು ದಿನ ಬೆನ್ನು ಬೆನ್ನು ತಿಕ್ಕಿಸ್ಕೊಂಡು ಬೆನ್ನು ಉಜ್ಜಿಸ್ಕೊಂಡು ನೀ ತಲೆಗೆ ನೀರು ಹಾಕಿಸ್ಕೊಳ್ಳಿ, ನೀವೇ ಹಂಗೆ ಸ್ನಾನ ಮಾಡ್ಕೊಂಡು ಬರಬೇಡಿ. ಇದರಿಂದ ಮೈ ಭಾರ ಮತ್ತು ಮೈಲಿಗೆ ಅನ್ನೋದು ಕಳೆದಂಗಾಗುತ್ತೆ, ಬೆನ್ನು ತಿಕ್ತವ್ರಿಗೂ ಪುಣ್ಯ ಬರುತ್ತೆ. ಇಲ್ಲ ನಮ್ಗೆ ಯಾರೂ ಇಲ್ಲ, ನಾವು ಒಬ್ಬರೇ ಇರೋದು ಅನ್ನೋದಾದರೆ ತಲೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ನೀವೇ ಸ್ನಾನ ಮಾಡ್ಕೊಬರ್ಬೋದು. ಬಟ್ ಇರೋರಾದರೆ ಮಾತ್ರ ಖಂಡಿತ ಅದನ್ನು ಮಾಡ್ಕೊಳ್ಳಿ. ಇನ್ನು ಯಾರಾದರೂ ನಿಮಗೆ ಬೆನ್ನು ತಿಕ್ಕಿಸ್ಕೋಬೇಕು ಅಂದರೆ ನಂಬಿಕೆ ಇರೋರ ಕೈಲಿ ಮಾತ್ರ ಬೆನ್ನು ತಿಕ್ಕಿಸ್ಕೊಳ್ಳಿ, ಯಾರಂದ್ರೆ ಅವ್ರ ಕೈಲಿ ಬೆನ್ನು ತಿಕ್ಕಿಸ್ಕೊಳ್ಳೋ ಹಾಗಿಲ್ಲ. ನಿಜವಾಗ್ಲೂ ಬೆನ್ನಲ್ಲಿರೋ ಬೆನ್ನಲ್ಲಾಗಿರ್ಬೋದು, ಬೆನ್ನಲ್ಲಿರೋ ಕೊಳೆ ಆಗಿರ್ಬೋದು, ಇಂಬಡಿ ಆಗಿರ್ಬೋದು, ಉಗುರ ಆಗಿರ್ಬೋದು, ಉಗುಳ ಆಗಿರ್ಬೋದು, ನಮ್ಮ ಮೈಯಿನ ಕೊಳೆ ಆಗಿರ್ಬೋದು, ಕೊಳೆ ಬಟ್ಟೆ ಆಗಿರ್ಬೋದು, ನಮ್ಮ ಚಪ್ಪಲಿ ಆಗಿರ್ಬೋದು, ನಮ್ಮ ಕಾಲು ಕೆಳಗಡೆ ಧೂಳು ಆಗಿರ್ಬೋದು, ನಮ್ಮ ತಲೆ ಕೂದಲಾಗಿರ್ಬೋದು, ಎಲ್ಲವೂ ಸಹ ವಾಮಾಚಾರಕ್ಕೆ ಬಳಕೆ ಮಾಡ್ಕೊಳ್ತಾರೆ. ಎಲ್ಲರ ಕೈಯಲ್ಲೂ ಬೆನ್ನನ್ನು ಉಜ್ಜಿಸ್ಕೊಳ್ಳೋ ಹಾಗಿಲ್ಲ, ಎಲ್ಲರ ಕೈಯಲ್ಲೂ ಬೆನ್ನನ್ನು ಬೆನ್ನು ಕೊಟ್ಟು ತಿಕ್ಕಿಸ್ಕೊಳ್ಳೋ ಹಾಗಿಲ್ಲ. ಹುಷಾರು ಬೆನ್ನು ಉಜ್ಜಿಸ್ಕೋಬೇಕಾದ್ರೂ. ಆದರೆ ಅಪ್ಪಿತಪ್ಪಿ ನಿಮ್ಮ ಸ್ನೇಹಿತರು ತುಂಬ ಬೇಕಾದವರು, ನಮ್ಮಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಬೆಂತಿಕ್ಕಿ ನೀರು ಒಯ್ತಾರೆ ಅನ್ನೋದಾದರೆ ಬೆನ್ನು ತಿಕ್ಕಾದ್ಮೇಲೆ ಕ್ಲೀನಾಗಿ ಇಂಬಡಿಗೆಲ್ಲ ನೀರು ಹಾಕಿ, ಇಂಬಡಿ ಮುಂಗಾಲು ಬೆರಳಿಗೆಲ್ಲ ಚೆನ್ನಾಗಿ ನೀರು ಹಾಕಿ ಕಳಿಸ್ಕೊಡಿ. ಬೆನ್ನು ತಿಕ್ತಾ ಇದ್ದೀನಿ, ಯಾವುದೋ ಫೋನ್ ಬಂತು ಅಂದ್ಬಿಟ್ಟು ಬೆನ್ನು ತಿಕ್ಕೋದು ಅದನ್ನು ಬಿಟ್ಬಿಟ್ಟು ಇಲ್ಲ ಬೆನ್ನು ತಿಕ್ಕೊಂದು ಬ್ರಷ್ನು ಹಂಗೆ ಹಿಡ್ಕೊಬಂದು ಫೋನ್ ತೊಗೊಂಡು ಮಾತಾಡ್ತಾರೆ. ಹಂಗೆಲ್ಲ ಮಾತಾಡ ಮಾಡೋ ಹಾಗಿಲ್ಲ, ತುಂಬ ದೋಷ ಆಗುತ್ತೆ, ಅರ್ಥ ಆಯ್ತಾ? ತುಂಬ ಯಾಕೆಂದರೆ ನಮ್ಮ ಕೆಲವ್ರ ಮನೆಗಳಲ್ಲಿ ಏನು ಮಾಡ್ತಾರೆ, ಗಂಡನೇ ಬೆನ್ನು ತಿಕ್ಕಿ ನೀರು ಹಾಕ್ತಾರೆ, ಆಯಿತಾ? ತಪ್ಪು ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ನನ್ನ ಮನೆಯಲ್ಲಿ ನನಗೆ ಬಾಣಂತನದ ಆರೈಕೆ ಮಾಡಬೇಕಾದ್ರೆ ನನ್ನ ಗಂಡ ನನ್ನ ಬೆನ್ತಿಕ್ಕಿ ನೀರು ಹಾಕಿ ಸ್ವಾಂಬ್ರಾಣಿ ಹೊಗೆನೆಲ್ಲ ನನ್ನ ತಲೆ ಕೊಟ್ಟು ಎಲ್ಲನೂ ಮಾಡಿದ್ದಾರೆ. ಕೆಲವೊಂದು ಟೈಮಲ್ಲಿ ನಾನು ಮಾಡಿದ್ದಾರೆ. ಇವತ್ತು ಸಹ ನಾನು ಏನಾದ್ರು ಡೇಟ್ ಆಯಿತು ಅಂತಂದರೆ ನಮ್ಮ ಮನೆಯವರು ಮನೇಲಿ ಯಾರೂ ಇಲ್ಲ ಅಂತಂದರೆ ಸ್ನಾನ ಮಾಡಿ ಎಲ್ಲ ಬಕೆಟಿಗೆಲ್ಲ ನೀರು ಹಾಕಿ ಹೋಗಿ ಸ್ನಾನ ಮಾಡ್ಕೊಂಬರಮ್ಮ ನೀನು, ನಾನು ಇಲ್ಲೇ ಕೂತಿರ್ತೀನಿ ಅಂತ ಬಾಗ್ಲತ್ರ ಅವ್ವ ಹೇಳ್ಕೊಟ್ಟಿರೋದನ್ನು ಇವತ್ತಿಗೂ ನಮ್ಮ ಮನೆಯವ್ರು ಫಾಲೋ ಮಾಡ್ತಾರೆ. ನಾನು ಬೈತೀನಿ, ಹೋಗ್ರಿ ನೀವು ಅಂದರೆ, ಗೊತ್ತಿಲ್ಲ ಸುಮ್ಮನಿರೋ ಹೆಣ್ಮಕ್ಳು ಈ ಟೈಮಲ್ಲಿ ಭಾರಿ ಸೂಕ್ಷ್ಮ ಅಂತ ಹೇಳ್ತಾರೆ. ಇನ್ನು ಮುಸ್ಸಂಜೆ ಆಗ್ತಾ ಇದ್ದಂಗೆ ಒಂದು ಗ್ಲಾಸು ಇದಕ್ಕೆ ಅರ್ಶಿನ ಹಾಕ್ಕೊಂಬಂದು ದೃಷ್ಟಿ ತೆಗಿ ಅಂತಂದ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ. ದೃಷ್ಟಿ ತೆಗೆದು ಹಾಕ್ತೀನಿ. ಒಂದು ಗ್ಲಾಸ್ ನೀರಿಗೆ ಒಂದು ಮೂರು ಚಿಟಿಕೆ ಅರಿಶಿನ ಹಾಕ್ಕೊಂಬಂದ್ಬಿಟ್ಟು ನೀಟಾಗಿ ದೃಷ್ಟಿ ತೆಗೆದು ಹೊರಗಡೆ ಹಾಕ್ಬಿಡ್ತೀನಿ. ಇನ್ನು ಆ ಟೈಮಲ್ಲಿ ಸಿಕ್ಕಾಪಟ್ಟೆ ನೀರು ಚೆನ್ನಾಗಿ ಕುಡಿಬೇಕು. ಏನಾದರೂ ಕೆಲವ್ರಿಗೆ ಎಳ್ನೀರು ಕುಡಿಬೋದು. ಎಳ್ನೀರು ಕುಡಿದ್ರೆ ಕೆಲವು ಶೀತ ಆಗುತ್ತೆ ಅನ್ನೋದಾದರೆ ಹಾಲು ಕುಡೀರಿ. ನೈಟ್ ಮಲಗೋ ಟೈಮಲ್ಲಿ ಹಾಲಿಗೆ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬಿಸಿ ಬಿಸಿ ಹಾಲು ಕುಡಿದ್ಬಿಟ್ಟು ಮಲ್ಕೊಳ್ಳಿ. ಅದ್ರ ಮಾರನೇ ದಿವಸ ಒಂದು ಸ್ವಲ್ಪನಾದರೂ ಸ್ವಲ್ಪನೂ ಸುಸ್ತಿರೋದಿಲ್ಲ, ಅಷ್ಟು ಎನರ್ಜಿ ಇದೆ ಹಾಲಿಗೆ. ನೈಟು ಮಲ್ಕೋಬೇಕಾದ್ರೆ ಸ್ವಲ್ಪ ಅರಿಶಿನ, ಸ್ವಲ್ಪ ಬೆಲ್ಲ ಹಾಕಿ ಬಿಸಿ ಬಿಸಿ ಹಾಲು ಕುಡ್ಕೊಂಡು ಮಲ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಮನೇಲಿ ಏನಾದ್ರೂ ಇದನ್ನು ಗಸಗಸೆ ಪಾಯಸ ಮಾಡ್ಕೊಂಡು ಕುಡಿತೀನಿ ನಾನು, ನನ್ನ ಕೈಲಿ ಆಗುತ್ತೆ ಅನ್ನೋದಾದರೆ ಗಸಗಸೆ ಪಾಯಸ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು. ಕೆಲವ್ರಿಗೆ ಎಳ್ನೀರು ಕುಡಿಯೋ ಅಭ್ಯಾಸ ಇರುತ್ತೆ. ಎಳ್ನೀರಿಗೆ ಬರೀ ಎಳ್ನೀರು ಕುಡಿಬೇಡಿ, ಸ್ವಲ್ಪ ಒಂದೇ ಒಂದು ಹೋಳು ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಕುಡೀರಿ. ಇಲ್ಲ ನಿಮ್ಮ ಮನೆಗೆ ಏನಾರು ಎಳ್ನೀರು ತೊಗೊಂಡು ಬಂದಿದ್ದರೆ ಅದಕ್ಕೆ ಒಂದು ಕಲ್ಲು ಸಕ್ಕರೆ, ಕೆಂಪು ಕಲ್ಲು ಸಕ್ಕರೆ, ಒಂದು ಹೋಳು ನಿಂಬೆಹಣ್ಣು ಹಿಂಡ್ಕೊಂಡು ಕುಡೀರಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಎನರ್ಜಿ ಬೂಸ್ಟಪ್ಪ ಇವೆಲ್ಲ ಡೇಟಾದ ಹೆಣ್ಮಕ್ಳುಗಳಿಗೆ, ಆಯಿತಾ? ಹುಷಾರು, ಯಾವುದೇ ಒಂದು ವಿಚಾರದಲ್ಲೂ ಆಲೋಚನೆ ಮಾಡಿ ಮುಂದುವರೀರಿ. ಹೊರಗಡೆ ಸುತ್ತಾಡೋಕೆ ಹೋಗೋದು, ಫ್ರೆಂಡ್ ಯಾರೋ ಹೇಳಿ ಕರೆದ್ರು ಅಂತ ಹೋಗೋದು, ಅಥವಾ ಯಾರೋ ಹೂವು ಕೊಟ್ಟರು ಅಂತ ಮುಡ್ಕೊಳ್ಳೋದು, ಅದನ್ನೆಲ್ಲನೂ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಿದೆ ಇನ್ನು ದೇವಸ್ಥಾನಕ್ಕೆ ಹೋಗಬಾರ್ದು ಅನ್ನೋದೆಲ್ಲ ನಿಮಗೆ ಗೊತ್ತಿರುತ್ತೆ, ಅದನ್ನೇನು ನಾನು ಹೇಳೋ ಅಂಥ ಅವಶ್ಯಕತೆ ಇಲ್ಲ. ಕೆಲವರು ಹದಿನೈದು ದಿವ್ಸಕ್ಕೊಂದ್ಸಲ ಡೇಟ್ ಹಾಕ್ತೀನಿ ಅಂತ ಹೇಳ್ತೀರಾ, ಒಂದು ಸಲ ಡಾ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ, ಏನೂ ತೊಂದರೆ ಇಲ್ಲ ಅಂತಂದರೆ ನಿಮ್ಮ ಫ್ಯಾಮಿಲಿನಲ್ಲಿ ಯಾರು ಅಜ್ಜಿನ, ಚಿಕ್ಕಮ್ಮನ, ಅಮ್ಮನ ಯಾರು ಈ ಥರ ಹದಿನೈದು ದಿವ್ಸಕ್ಕೊಂದ್ಸಲ ಆಗ್ತಿದೋ ಅದನ್ನೆಲ್ಲ ತಿಳ್ಕೊಳ್ಳಿ. ಏನೂ ತೊಂದರೆ ಇಲ್ಲ ಅಂದರೆ ಭಯಪಡೋ ಅವಶ್ಯಕತೆ ಇಲ್ಲ. ನಾನು ಎಷ್ಟೋ ಸಲ ಹದಿನೈದು ದಿನ, ಇಪ್ಪತ್ತು ದಿನ ಈ ಥರ ಎಲ್ಲ ಆಗಿದ್ದೀನಿ. ನಂದು ಟೈಮ್ ಬಂದ್ಬಿಟ್ಟು ಟ್ವೆಂಟಿ ಟೂ ಡೇಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿನೂ ಹೋಗಲ್ಲ, ಅದಕ್ಕಿಂತ ಕ ಕೆಲವೊಂದು ಸಲ ಕಡಿಮೆನೇ ಹದಿನೈದು ದಿವಸಕ್ಕೆ ಆಗಿಬಿಟ್ಟಿರ್ತೀನಿ. ಈ ಫಸ್ಟ್ ಟೈಮ್ ಯೋಗ ಶುರು ಮಾಡಿದಾಗಲೆಲ್ಲ ನಾನು ಬರೀ ಎಷ್ಟು ಹದಿಮೂರು ದಿನಕ್ಕೆ ಮತ್ತೆ ಡೇಟ್ ಆಗಿಬಿಟ್ಟಿದೆ ನಾನು, ಆ ಥರ ಎಲ್ಲ ಆಗಿದೆ ಆಗಿದ್ದು ಉಂಟು. ಅದು ಬಾಡಿ ಎಷ್ಟು ಮಟ್ಟಿಗೆ ಹೀಟ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಆಯಿತಾ? ಖಂಡಿತವಾಗ್ಲೂ ಇವತ್ತಿಗೂ ಹೇಳ್ತೀನಿ, ಇನ್ನೊಂದು ಸಲ ಹೇಳ್ತೀನಿ, ಹುಷಾರು. ಹೆಣ್ಣು ಮಕ್ಕಳು ವಿಚಾರದಲ್ಲಿ ದುಡ್ಕೋದಲ್ಲ, ಕಾಲ ಯಾವುದಾದ್ರೇನು, ನಾವು ಎಷ್ಟೇ ಹೊಸ ಮುಂದುವರೆದಿದ್ರು, ವೈಜ್ಞಾನಿಕವಾಗಿ ಮುಂದುವರೆದಿದ್ದು ವರೆದಿದ್ರು, ಬಾಯಿಂದನೇ ಅನ್ನ ತಿನ್ನೋದು, ಬಾಯಿಂದನೇ ಮಾತಾಡೋದು, ಕಿವಿಯಿಂದನೇ ಕೇಳಿಸ್ಕೊಳ್ಳೋದು, ಕಣ್ಣಿಂದನೇ ನೋಡೋದು. ಒಳ್ಳೇದು ಎಲ್ಲಿರುತ್ತೋ ಕೆಟ್ಟದ್ದು ಅಲ್ಲೇ ಇರುತ್ತೆ. ನಾವು ಎಷ್ಟೇ ಮುಂದುವರೆದಿದ್ರೂ ಇದು ಯಾವುದು ಚೇಂಜ್ ಆಗಿಲ್ಲ ತಾನೆ, ಎಲ್ಲ ಇದ್ದಂಗೆ ಇದೆ ತಾನೆ. ಹಾಗೆ ಒಳ್ಳೇದಿದ್ದ ಮೇಲೆ ಕೆಟ್ಟದ್ದು ಇರಲೇಬೇಕು. ಹಿರೀಕರು ಅನುಭವ ಇಲ್ಲದೆ ಯಾರೂ ಮಾತಾಡೋದಿಲ್ಲ. ಹಿರೀಕರು ಮಾತಲ್ಲಿ ಒಂದು ಅರ್ಥ ಇರುತ್ತೆ. ಆದರೆ ಈಗಿನ ಜನ್ರೇಷನ್ ಅದನ್ನು ಇನ್ನು ಯಾವ ಕಾಲದಲ್ಲಿ ಇದೆಯಾ, ಓಬಿರಾಯನ ಕಾಲದಲ್ಲಿ ಇದೆಯಾ, ಅವರೆಲ್ಲ ಹೋಗ್ತಾರೆ, ಅವ್ರಿಗೇನೂ ಆಗಿಲ್ಲ, ನನಗೆ ಯಾಕೆ ಹಂಗೆ, ನಮಗೇನು ಆಗ್ಬಿಡುತ್ತಾ, ಏನಾಗಲ್ಲ ಅಂತ ಹೋಗ್ತೀವಿ. ನರಳಾಡುವಾಗ ಮಾತ್ರ ನಮ್ಮವ್ವ ಹೇಳಿತ್ತು, ನಾನು ನಮ್ಮವ್ವನ ಮಾತು ಕೇಳಬೇಕಾಗಿತ್ತು, ನಮ್ಮ ಮಾತು ಖಂಡಿತ ಬರುತ್ತೆ. ಆದರೆ ನಾವು ಎಚ್ ತೊಂದರೆ ಅನುಭವಿಸೋದು ಮೊದಲು ನಾವು ಎಚ್ಚರಿಕೆ ತಗೊಂಡ್ರೆ ಎಷ್ಟು ಒಳ್ಳೇದಲ್ವ. ಪೀರಿಯಡ್ಸ್ ಅಂತನ್ನೋದನ್ನು ಅಷ್ಟು ಕಡೆಗಣಿಸ್ಬೇಡಿ. ತುಂಬ ಸೂಕ್ಷ್ಮ ಅದು, ಶರೀರಕ್ಕಾಗಿರ್ಬೋದು ಅಥವಾ ಒಂದು ಪ್ರಕೃತಿ, ಇದು ಪ್ರಕೃತಿ ನಿಯಮ ಅಂತಂದ್ರೂ ತುಂಬ ಸೂಕ್ಷ್ಮವಾಗಿರುವಂಥದ್ದು, ಕೆಟ್ಟ ಒಂದು ಎನರ್ಜಿನ ಸೆಳೆಯೋ ಅಂಥದ್ದು ಅಂತಲೇ ಹೇಳ್ತೀನಿ. ಹುಷಾರು, ಜೋಪಾನ, ಯಾರೇ ಆದ್ರೂ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಆಯಿತಾ? ರಿಲಯನ್ಸಿಂದ ನೂರು ರೂಪಾಯಿಗೆ ಇದು ನಾಲ್ಕು ಇತ್ತು, ದಾಳಿಂಬೆ ತ ಸೇಲ್ಗಿತ್ತು ಅಂತ ತಗೊಂಡು ಬಂದಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಖಂಡಿತವಾಗ್ಲೂ ರಿಲಯನ್ಸ್ ಮಾತ್ರ ತರಕಾರಿ ತೊಗೊಳೋದಿಲ್ಲ, ಈ ಥರ ಫ್ರೂಟ್ಸ್ ಏನಾದರೂ ಬಂತು ಅಂದರೆ ತಗೋತೀನಿ. ಯಾಕೆಂದರೆ ಐಸ್ ಹಾಕಿದೆ ಅಲ್ಲಿ, ನಾನು ಐಸಲ್ಲೆಲ್ಲ ಇಟ್ಬಿಟ್ಟಿರ್ತಾರೆ ಅಂದ್ಬಿಟ್ಟು ತಗೊಳಕ್ಕೆ ಹೋಗೋದಿಲ್ಲ. ಗಾಡಿ ಇಳಿಸ್ತಾ ಇದ್ರಾ ನೋಡಿದೆ, ಕೇಳಿದೆ, ಬಿಲ್ ಹಾಕಿಲ್ಲ ಮೇಡಮ್ ಅಂದರು, ಬೇಗ ಬೇಗ ಬಿಲ್ ಹಾಕ್ಕೊಡಿ ಅಂತ ಹಾಕಿಸ್ಕೊಂಡು ತಗೊಂಡು ಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಇವತ್ತಿಗೂ ಹೇಳ್ತೀನಿ, ಡೇಟ್ ಆದಾಗ ಹುಷಾರಾಗಿರಿ. ವಾಶ್ರೂಮ್ಗೆಲ್ಲ ಹೋಗೋದು ಬೇಡ. ಸಿನಿಮಾಗೆಲ್ಲ ಹೋಗಿ ಒಬ್ಬೊಬ್ಬರೇ ವಾಶ್ರೂಮ್ಗೆ ಹೋಗ್ತಿರಲ್ಲ, ಶಿ ಸಿನಿಮಾಗೆ ಹೋಗದೇ ಇದ್ದರೆ ಬೆಸ್ಟು. ಡೇಟ್ ಆದಾಗ ಹೊರಗಡೆ ಸುತ್ತಾಡದೇ ಇದ್ದರೆ ಬೆಸ್ಟು. ಅಲ್ಲಿ ಇಲ್ಲಿ ಬಸ್ಸಲ್ಲಿ ಹೊರಗಡೆ ಹೋಗೋದೆಲ್ಲ ಮಾಡ್ತೀವಿ, ಅದನ್ನೆಲ್ಲ ಮಾಡಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಮುಗಿಸ್ತೀನಿ. ಯಾರು ಎಷ್ಟೇ ಮುಂದುವರೆದಿದ್ರು ಕೆಲವೊಂದು ನೋವುಗಳನ್ನು ಹಂಚ್ಕೊಳ್ಳೋದಿಲ್ಲ ಅವರು. ಯಾಕೆಂದರೆ ಇನ್ನು ಓದಿದ್ದೀಯ ನೀನು, ಇನ್ನು ಗುಗ್ಗು ಹಳ್ಳಿ ಗುಗ್ಗು ಥರ ಮಾತಾಡ್ತೀಯಲ್ಲ ಅಂತ ನನ್ನ ಆಡ್ಕೊಳ್ತಾರೆ ಅಂತಂದ್ಬಿಟ್ಟು ಎಷ್ಟೋ ಜನ ಕೆಲವೊಂದು ಸೂಕ್ಷ್ಮವಾಗಿರೋ ವಿಚಾರಗಳನ್ನ ಹೇಳೋದಿಲ್ಲ. ಗಾಳಿ ಗ್ರಹಚಾರಗಳು, ಒಂಥರ ಶ್ಯಾಡೋ ಥರ ಓಡಾಡೋದು, ಯಾರೋ ಕರ್ದಂಗಾಗೋದು, ಯಾರೋ ಕೂಗ್ದಂಗಾಗೋದು, ಎಲ್ಲೋ ಏನೋ ಒಂದು ವಸ್ತು ಕೇಳ್ದ ಕಂಡಂಗಾಗೋದು, ಅದೆಲ್ಲ ಕಂಡಿರುತ್ತೆ ಕೆಲವ್ರಿಗೆ. ಅವ್ರು ಎಂಥ ಕ ಕಂಪ್ನಿಗಳಲ್ಲಿ ಕೆಲಸಕ್ಕಿರಲಿ, ಎಷ್ಟೇ ಓದಿರಲಿ, ಈ ನೆಗೆಟಿವ್ ಎನರ್ಜಿಯವ್ರ ಕಣ್ಣುಗಳಿಗೆ, ಪೀರಿಯಡ್ಸ್ ಆದವ್ರ ಕಣ್ಣುಗಳಿಗೆ ಆ ಒಂದು ಡೇಟ್ ಆಗ್ತಿಲ್ಲ ಆ ಟೈಮಲ್ಲಿ ಕಾಣಿಸೇ ಕಾಣಿಸಿರುತ್ತೆ, ಹೇಳ್ಕೊಳ್ಳೋದಿಲ್ಲ ಅಷ್ಟೇ ನಾನು ಹೇಳೋದು. ಎಲ್ಲನೂ ಮುಚ್ಚಿಡ್ತಾರೆ, ಆಯಿತಾ? ಆದರೆ ಖಂಡಿತವಾಗ್ಲೂ ಅದೆಲ್ಲ ಆಗುತ್ತೆ. ಸಿನಿಮಾಗೆ ಹೋಗ್ತೀವಲ್ವ, ಎಷ್ಟು ಜನ ಸಿನಿಮಾಗೆ ಹೋದಾಗ ಆ ಒಂದು ವಾಶ್ರೂಮಲ್ಲಿ ಎಷ್ಟು ಜನ ಹೆದ್ರುಕೊಂಡಿರಲ್ಲ, ಎಷ್ಟು ಜನ ಹುಷಾರಿರಲ್ಲ, ಎಷ್ಟು ಜನ ಅದನ್ನು ವಾಸಿನೇ ಮಾಡೋಕ್ಕಾಗಲ್ಲ. ಕೆಲವ್ರಿಗೆ ಒಂಥರ ಗ್ರಹಗಳ ಥರ ಇಟ್ಕೊಂಡ್ಬಿಡುತ್ತೆ, ನೆಲದ ಗ್ರಹ, ಬೈದ ಗ್ರಹ, ಬಿದ್ದಿರೋ ಗ್ರಹ, ಚರಂಡಿಲಿ ಬಿದ್ದಿರ್ತಾರೆ, ಆಕ್ಸಿಡೆಂಟ್ ಆಗಿ ಬಿದ್ದಿರ್ತೀವಿ, ಯಾವುದೋ ಒಂದು ಜಾಗದಲ್ಲಿ ಬಿದ್ದಿರ್ತೀವಿ, ಯಾವುದೋ ಒಂದು ಜಾಗದಲ್ಲಿ ಎದುರ್ಕೊಂಡಿರ್ತೀವಿ ಅಂತನ್ನೆಲ್ಲ ಕಳಿಯೋದಕ್ಕೆ ಆಗೋದಿಲ್ಲ. ಅಂಥ ಕೆಟ್ಟ ಎನರ್ಜಿಗಳಿರುತ್ತೆ. ಹುಷಾರಾಗಿರಿ, ಯಾವುದೂ ಕಡೆಗಣಿಸ್ಬೇಡಿ ಅಂತ ಹೇಳ್ತಾ ನಾನು ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಲೈಕ್ನೂ ಸಹ ಕೊಡಲ್ಲ. ಈ ನಿಮ್ಮ ಒಂದು ಲೈಕು ನಾನು ತುಂಬ ಒಳ್ಳೆಯದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.